ಶರಣರು ತುಂಬ.
ಎಲ್ಲರಿಗೂ ಶರಣಾರ್ಥಿಗಳು. ಇವತ್ತಿನ ಸಾರ್ವಜನಿಕರ ಅವಗಾಹನೆಗೆ ನಮ್ಮ ಹರಳಯ್ಯ ಸಮಾಜದ ತೊಂಬತ್ತಾರು ವರ್ಷಗಳ ಶರಣ ಸಪ್ತಾಹದೊಂದಿಗೆ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು ಹಾಗೂ ಖ್ಯಾತ ಉದ್ದಿಮೆದಾರರು ಹಾಗೂ ನಮ್ಮ ಜನಪ್ರಿಯ ರಾಮದುರ್ಗಿನ ಶಾಸಕರಾದಂಥ ಅಶೋಕ್ ಪಟ್ಟಣ್ರವರು ಹಾಗೂ ಅವರೆಲ್ಲರ ಒಂದು ಸಮ್ಮುಖದಲ್ಲಿ ತಾರೀಕು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆ ಆರು ಗಂಟೆಗೆ ಗಾಂಧಿನಗರದ ಬಸವೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಇರುತ್ತದೆ. ಈ ಕಾರ್ಯಕ್ರಮವು ಸತತ ತೊಂಬತ್ತಾರು ವರ್ಷಗಳವರೆಗೆ ರಾಮದುರ್ಗ ಜನತೆಯ ಸಹಕಾರದೊಂದಿಗೆ, ಎಲ್ಲ ಜನಾಂಗದ ಎಲ್ಲ ವ್ಯಾಪಾರಸ್ಥರ ಸಹಕಾರದೊಂದಿಗೆ ಸಹಕಾರದೊಂದಿಗೆ ಜರುಗುತ್ತಲಿದೆ. ಅದೇ ರೀತಿ ಈ ಸಮಾಜಕ್ಕೆ ಎಲ್ಲ ಸಮಾಜದ ಹಿರಿಯರನ್ನು ಆಮಂತ್ರಿಸ್ತಾ ಇದ್ದೇವೆ ಹಾಗೂ ಅಹಿಂದ ಅದಕ್ಕೆ ಸ್ಫೂರ್ತಿಯಾದಂಥ ಅಲ್ಪಸಂಖ್ಯಾತರರ ಹೆಸರನ್ನು ನನ್ನ ಆಮಂತ್ರಣ ಪತ್ರಿಕೆಯಲ್ಲಿ ಅನಿವಾರ್ಯ ಕಾರಣದಿಂದ ಅಥವಾ ಯಾವುದೋ ಒಂದು ಅಚಾತುರ್ಯದಿಂದ ಬಿಟ್ಟು ಹೋಗಿದೆ. ದಯವಿಟ್ಟು ಅವರು ತ ಅನ್ಯಥಾ ಭಾವಿಸದೆ ಈ ಒಂದು ಕಾರ್ಯಕ್ರಮಕ್ಕೆ ಅಲ್ಪಸಂಖ್ಯಾತರ ನಾಯಕರಾದಂಥ, ತಾಲೂಕಿನ ನಾಯಕರಾದಂಥ ಪೈಲ್ವಾನ್ರವರು, ಹಜರತ್ ಪೈಲ್ವಾನ್ರವರು ನಮ್ಮ ವೇದಿಕೆ ಮೇಲೆ ಎಲ್ಲ ಸಮಾಜದ ಜನರ ಜೊತೆ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಎಲ್ಲರಿಗೂ ನಾವು ಹರಳಯ್ಯ ಸಮಾಜದ ವತಿಯಿಂದ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಹಾಗೂ ಎಲ್ಲ ರಾಮದುರ್ಗದ ಜನತೆಯೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂಥೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಶರಣ ಶರಣಾರ್ಥಿಗಳೊಂದಿಗೆ ಈ ಕಾರ್ಯಕ್ರಮದಲ್ಲಿ ಸಮಸ್ತ ರಾಮದುರ್ಗದ ಜನತೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತೇಳಿ ಸಮಸ್ತ ಗಾಂಧಿನಗರದ ಹರಳಯ್ಯ ಸಮಾಜದ ಎಲ್ಲರ ಪರವಾಗಿಯೂ ತಮಗೆ ವಂದನೆಗಳೊಂದಿಗೆ ನನ್ನ ಎರಡು. ನಾವು ರಾಮದುರ್ಗ ಶಹರದ ಹರಳಯ್ಯ ಸಮಾಜದ ಎಲ್ಲ ಗುರು ಹಿರಿಯರು ಕೂಡಿ ಸುಮಾರು ತೊಂಬತ್ತಾರು ವರ್ಷಗಳಿಂದ ಶರಣರ ಒಂದು ಭಜನಾ ಸಪ್ತಾಹ ಅಂಥೇಳಿ ನಮ್ಮ ಹಿರಿಯರಾದ ಫಕೀರಪ್ಪ ಮುರುಗೋಡು ಮಾಸ್ತರರಿಂದ ಪ್ರಾರಂಭಗೊಂಡಂಥ ಈ ಒಂದು ಶರಣರ ಒಂದು ಸಪ್ತಾಹ ಏನೋ ಒಂದು ಪ್ರಾರಂಭ ಆಯಿತು. ನಿರಂತರವಾಗಿ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಿಂದ ಇವತ್ತಿನವರೆಗೂ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ನಿರಂತರವಾಗಿ ತೊಂಬತ್ತಾರು ವರ್ಷಗಳ ಈ ರಾಮದುರ್ಗ ಜನತೆಯ ಸರ್ವ ಎಲ್ಲ ವ್ಯಾಪಾರಸ್ಥರು ಹಾಗೂ ಸಾರ್ವಜನಿಕರ ಸಹಕಾರದೊಂದಿಗೆ ಯಶಸ್ವಿಯಾಗಿ ಆಚರಣೆಗೊಳ್ಳುತ್ತಾ ಬಂದಿದೆ. ಇದು ನಮ್ಮ ಕರ್ನಾಟಕದಲ್ಲಿಯೇ ಹರಳಯ್ಯ ಸಮಾಜದ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳಲಿಕ್ಕೆ ಅತಿಶಯೋಕ್ತಿ ಏನಲ್ಲ. ಅದಕ್ಕೆ ಕಾರಣ ತಾಲೂಕಿನ ಸಮಸ್ತ ಎಲ್ಲ ಸಾರ್ವಜನಿಕರು ತನುಮನಧನಗಳಿಂದ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅದೇ ರೀತಿ ಮುಂದೂ ಅವರ ಸಹಾಯ ಸಹಕಾರದಿಂದ ನಾವು ನಿರೀಕ್ಷೆಯಲ್ಲೇ ಇದ್ದೇವೆ. ಈ ತೊಂಬತ್ತಾರನೆಯ ಏನು ಇಲ್ಲಿವರೆಗೆ ನಡೆದು ಬಂದಂಥ ಏನು ದಾರಿ ಇದೇನೋ, ಇದು ಒಂದು ಬಸವಣ್ಣನವರ ಅಣ್ಣ ಬಸವಣ್ಣನವರ ಒಂದು ಆಶೋತ್ತರಗಳಿಗೆ ಅನುಗುಣವಾಗಿ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಅಂದ್ರೆ ಅವಾಗಿನ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಎಷ್ಟೋ ದೇವಸ್ಥಾನಗಳಿಗೆ ನಾವು ನಮ್ಮ ಜನ ಏನು ಒಂದು ಸಮಗಾರ ಜನಾಂಗ ಹೋಗ್ತದ ಅಂತಂದ್ರೆ ಮೇಲ್ವರ್ಗದಲ್ಲಿ ಇರುವಂಥ ಸ್ಥಳದಲ್ಲಿರುವಂಥ ಮಂದಿರದಲ್ಲಿ ಸಹಿತ ಆ ದೇವಸ್ಥಾನದ ಕೀಲಿಗಳನ್ನು ಹಾಕಿ ಹೋಗುವಂಥ ಪ್ರವೃತ್ತಿ ಇತ್ತು. ಅಂತಹ ಒಂದು ಸಂದಿಗ್ಧ ಸ್ಥಿತಿಯಲ್ಲಿಯೂ ಸಹಿತ ಹೊರಗಡೆ ನಿಂತು, ದೇವಸ್ಥಾನದ ಹೊರಗಡೆ ನಿಂತು ನಾವು ಒಂದು ಮಂಗಳಾರತಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಹೋಗ್ತಾ ಇದ್ವು. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಾನೂನಿನ ಒಂದು ಶಕ್ತಿಯ ಮೇರೆಗೆ ಇವತ್ತು ರಾಮದುರ್ಗದ ಸಮಸ್ತ ದೇವಸ್ಥಾನಗಳು ನಾವು ಇವತ್ತು ಸಪ್ತಾಹ ತಗೊಂಡು ಹೋದ್ರೆ ತಾವೇ ಮುಕ್ತವಾಗಿ ಕೀಲಿಗಳನ್ನು ತೆಗೆದು ನಮಗೆ ಬರ್ಮಾಡಿಕೊಂಡು ಅಲ್ಲಿ ಮಂಗಳಾರತಿ ಪದವನ್ನು ಹಾಡಲಿಕ್ಕೆ ಮುಕ್ತವಾದಂಥ ಅವಕಾಶ ಕೊಟ್ಟಂತೆ ಎಲ್ಲರಿಗೂ ಸಹಿತ ವಂದಿಸ್ತಾ, ಈಗ ತಾರೀಕು ಹತ್ತು ಮತ್ತು ಹನ್ನೊಂದು ರವಿವಾರ ಸಾಯಂಕಾಲ ಬೆಳಗ್ಗೆ ಇದು ಒಂದು ಕಾರ್ಯಕ್ರಮದ ಮುಖಾಂತರ ಪ್ರಾರಂಭಗೊಂಡು ಸಾಯಂಕಾಲ ಶರಣರ ತತ್ವ ತತ್ವಗಳಿಗೆ ಅನುಗುಣವಾಗಿ ಮೂಢನಂಬಿಕೆಯ ಒಂದು ನಿರ್ಮೂಲನ ಒಂದು ಶಕ್ತಿಯನ್ನು ತುಂಬುವಂಥ ಕಾರ್ಯಕ್ರಮ ಹಾಗೂ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೋತ್ತರಗಳಿಗೆ ಸ ಸ್ಪಂದಿಸುವಂಥ ಅದೇ ನಿಟ್ಟಿನಲ್ಲಿ ನಾವು ವರ್ಷ ವರ್ಷ ಬದಲಾವಣೆಗಳ ಮುಖಾಂತರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಾಯಂಕಾಲ ಆರು ಗಂಟೆಗೆ ಏನು ಈ ಕಾರ್ಯಕ್ರಮ ಅದೋ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿಯವರು ಹಾಗೂ ಜನಪ್ರಿಯ ಶಾಸಕರು ಹಾಗೂ ಮುಖ್ಯ ಸಚೇತಕರು ಆದಂಥ ರಾಮದುರ್ಗದ ಅಶೋಕಣ್ಣ ಪಟ್ಟಣ್ರವರು, ಹಾಗೂ ಖ್ಯಾತ ಉದ್ದಿಮೆದಾರರಾದಂಥ ವಿಜಯ್ ಶೆಟ್ಟಿಯವರು, ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರಾದಂಥ ದುಂಡ ಇದು ಜಗದೀಶ್ ದುಂಡಪ್ಪ ಬೆಟಗೇರಿಯವರು, ಸಾಕಿನ ಹಾವೇರಿಯವರು ಹಾಗೂ ಚಿಕ್ರೇವಣ್ಣವರು ಮತ್ತು ಬಾಬಣ್ಣ ಪತ್ತೇಪುರವರು, ಎಲ್ಲ ಸಮಾಜದ ಅಂದ್ರೆ ಖ್ಯಾತ ಮಾರುತಿ ಪೂಜಾರಿ ಅಂತೇಳಿ ವಾಲ್ಮೀಕಿ ಸಮಾಜದ ತಾಲೂಕಾ ಅಧ್ಯಕ್ಷರು ಹಾಗೂ ಗುರುಲಿಂಗ ಮುನವಳ್ಳಿ ಡೋರ್ಕಕ್ಕಯ್ಯ ಸಮಾಜದ ಅಧ್ಯಕ್ಷರು ಹಾಗೂ ಮುರುಗಪ್ಪ ಬಂಡಿವಡ್ರ ಬೋವಿ ಸಮಾಜದ ತಾಲೂಕಾ ಅಧ್ಯಕ್ಷರು ಹಾಗೂ ಧರ್ಮಣ್ಣ ಮಾದರ್ ಅಂಥೇಳಿ ಈ ಶರಣ ಕಕ್ಕಯ್ಯ ಪೋಳ ಇದು ಕಕ್ಕಯ್ಯ ಸಮಾಜ ಹಾಗೂ ಮಾದರ ಚೆನ್ನೈ ಸಮಾಜದ ಧರ್ಮಣ್ಣ ಮಾದರ್ ಅವರು ಈ ಸಭೆಯಲ್ಲಿ ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಾರೆ. ಇವರೆಲ್ಲರ ಒಂದು ಇದರಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಡಬೇಕು. ಎಲ್ಲ ಸಾರ್ವಜನಿಕರು, ಎಲ್ಲ ಸಮಾಜದ ಗುರು ಹಿರಿಯರು, ಎಲ್ಲ ನಮ್ಮ ಸಮಾಜದ ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಅಂಥೇಳಿ ತಮ್ಮೆಲ್ಲರಿಗೂ ವಿನಂತಿ ಪೂರ್ವಕ ಶರಣ ಶರಣ.